ಎಸ್, ಮರಳಿ ಸ್ವಾಗತ. ಸಾಮಾನ್ಯವಾಗಿ ನನ್ನ ಹೆಚ್ಚಿನ ಕರೆಗಳು ನನಗೆ ಬರುವಂಥದ್ದು ಲೋ ಬಡ್ಜೆಟ್ ಲ್ಯಾಂಡ್ಸ್. ಕಮ್ಮಿ ಬಂಡವಾಳ ಇರಬೇಕು, ನನಗೆ ಜಾಸ್ತಿ ನನ್ನ ಕೈಯಲ್ಲಿ ಬಂಡವಾಳ ಇಲ್ಲ, ಜಾಸ್ತಿ ಜಾಗ ಬೇಕು, ಅಥವಾ 1 ಎಕರೆಗಿಂತ ಸ್ವಲ್ಪ ಕಮ್ಮಿ ಜಾಗ ಇದು ನಡೆಯುತ್ತೆ, ರಸ್ತೆ ಸಂಪರ್ಕ ಚೆನ್ನಾಗಿರಬೇಕು ಅಂತ ಕೇಳಿದವರಿಗೆ ಈ ವಿಡಿಯೋ ಅರ್ಪಣೆ. ಎಷ್ಟು ಜನಕ್ಕೆ ತಲುಪುತ್ತೆ ಅನ್ನೋದು ಗೊತ್ತಿಲ್ಲ. ಕಂಟೆಂಟ್ ತುಂಬ ಚೆನ್ನಾಗಿದ್ದರೆ ಯೂಟ್ಯೂಬ್ನಲ್ಲಿ ತುಂಬ ಬೂಮ್ ಆಗುತ್ತೆ ವಿಡಿಯೋಸು, ಇಲ್ಲ ಅಂತಂದರೆ 50 ವ್ಯೂಸು 100 ವ್ಯೂಸು ಹೀಗೆ ಬಂದಿರುತ್ತೆ. ಆದಷ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತೀರಿ ದಯವಿಟ್ಟು ತಮ್ಮ ಸ್ನೇಹಿತರುಗಳಿಗೆ ಶೇರ್ ಮಾಡಿ. ಯಾರಾದರೂ ಲ್ಯಾಂಡ್ ಪರ್ಚೇಸ್ ಮಾಡಬೇಕು ಅನ್ನೋರಿದ್ದರೆ ಅಫ್ಕೋರ್ಸು ಇದು ಖಂಡಿತ ಅವರಿಗೆ ಉಪಯೋಗ ಆಗಬಹುದು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಲೋ ಬಡ್ಜೆಟ್ ಡೀಲ್ ಅಂತ ನಾನು ಆಗಲೇ ಹೇಳಿದೆ, ಈ ಬಡ್ಜೆಟ್ನಲ್ಲಿ ಎಲ್ಲೂ ಸಿಗೋದಿಲ್ಲ, ತುಂಬ ಕಮ್ಮಿನಲ್ಲಿದೆ. ವಿಡಿಯೋ ಪ್ರಾರಂಭದಲ್ಲಿ ನಾನು ಹೇಳ್ತಾ ಇದ್ದೀನಿ ನೋಡಿ, ಏನು ವೆಹಿಕಲ್ ನಿಲ್ತಿದೆ. ಇದು ಶೃಂಗೇರಿಯಿಂದ ಕೊಪ್ಪಕ್ಕೆ ಒಂದು ಉಪಮಾರ್ಗ ಇದೆ, ಸಬ್ ರೋಡ್ ಇದೆ, ಆ ಕನೆಕ್ಟಿವಿಟಿ ರಸ್ತೆ ಇದೆ. ಸೊ ಆ ಕನೆಕ್ಟಿವಿಟಿ ರಸ್ತೆಯಿಂದ ಈಗ ಈ JCBನಲ್ಲಿ ಏನು ಕೆಲಸ ಮಾಡಿದ್ದಾರೆ, ಹಳೆಯ ರಸ್ತೆ ಇತ್ತು, ಅದನ್ನೇ ಸ್ವಲ್ಪ ಡೋಸ್ ಮಾಡಿ ಕ್ಲೀನ್ ಮಾಡಿದ್ದಾರೆ. ಈ ಪರ್ಟಿಕ್ಯುಲರು ಜಾಗಕ್ಕೆ ಇದು ಸಂಪರ್ಕ ಕಲ್ಪಿಸುತ್ತೆ.
ಎಲ್ಲಿಂದ ಇದು ರಸ್ತೆ ರಸ್ತೆ ಇತ್ತಾ? ಅದೆಲ್ಲ ಮುಚ್ಚಿ
ಹೇಗಿದೆ ಅಂತ ಹೇಳಿದ್ರೆ 27 ಗುಂಟೆ ರೆಕಾರ್ಡೆಡ್ ಏರಿಯಾ. 27 ಗುಂಟೆಯಲ್ಲಿ ಅಡಿಕೆ ತೋಟ ಹಳೆಯದಿದೆ, ಕೃಷಿ ಮಾಡಿಲ್ಲ. ಇದು ಖಾಲಿ ಜಾಗದ ಲೆಕ್ಕದಲ್ಲಿ ಮಾರಾಟ.
ರಸ್ತೆ ಬಂದು
ಸಣ್ಣದಾಗಿ ಮನೆ ಕಟ್ಕೊಂಡಿರೋದಕ್ಕೆ ಓಕೆ. ಸದ್ಯದಲ್ಲಿ ಪರಿಸ್ಥಿತಿನಲ್ಲಿ ಈಗ ಅಕ್ಕಪಕ್ಕದಲ್ಲಿ ಮನೆಗಳಿಲ್ಲ, ಕಾಡು ಅಂತ ಕಾಣ್ಬೋದು, ಆದರೆ ಸುತ್ತಮುತ್ತ ಇರೋದೆಲ್ಲ ಕೃಷಿ ಭೂಮಿನೇ. ಆ ಕೃಷಿ ಭೂಮಿ ಮಧ್ಯ ಮಧ್ಯದಲ್ಲಿ ಬೇರೆ ಬೇರೆ ಮನೆಗಳಿದ್ದಾವೆ. ಇವತ್ತು ಇನ್ವೆಸ್ಟ್ ಮಾಡಿದ್ರೆ ನಾಳೆಗೆ ಖಂಡಿತ ಚೆನ್ನಾಗಿರುತ್ತೆ. ಒಂದು ಎರಡು ಮಳೆಗಾಲ ತಡೆದ್ರೆ ಈ ರಸ್ತೆ ಇನ್ನೂ ಸ್ವಲ್ಪ ಗಟ್ಟಿ ಆಯಿತು ಅಂದರೆ ತುಂಬ ಅನುಕೂಲವಾಗಿ ಮನೆಯವರೆಗೂ ವೆಹಿಕಲ್ ಹೋಗ್ಬೋದು ಮನೆ ಕಟ್ಟಿದ್ರೆ.
ಹೊಸ ರಸ್ತೆ.
ಹಾಗೆಯೇ ಇದರಲ್ಲಿ ಸದ್ಯಕ್ಕೆ ಯಾವುದೇ ರೀತಿಯ ನೀರಿನ ಸೋರ್ಸ್ ಇಲ್ಲ, ಗ್ರಾವಿಟಿ ವಾಟರ್ ಇದೆ, ಅದನ್ನು ಬೇಕಾದರೆ ಬಳಸ್ಕೊಳ್ಬೋದು. ಎರಡು ರಸ್ತೆ ಇದೆ ಇದಕ್ಕೆ, ಎರಡು ಬೇರೆ ಬೇರೆ ಟಾರ್ ರೋಡಿಗೆ ಕನೆಕ್ಟ್ ಮಾಡುವಂಥ ಎರಡು ರಸ್ತೆ ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ಮಾಹಿತಿ ಅಂತಂದರೆ ನಿಮಗೆ ಜನರಲ್ ಪ್ರಾಪರ್ಟಿ ಪೇಪರ್ಸ್ ರೆಡಿ ಇದೆ. ಯಾವುದೇ ರೀತಿ ನಿಮ್ಮ ಲೀಗಲ್ ಒಪಿನಿಯನ್ಗೆ ನನ್ನ ಹತ್ರ ಪೇಪರ್ಸ್ ಇದೆ. ಒಟ್ಟು 27 ಗುಂಟೆ ರೆಕಾರ್ಡು. ಇದರ ಬಜೆಟ್ ಬಂದು 15 ಲಕ್ಷ ಫಿಕ್ಸ್ ರೇಟು, ಚರ್ಚೆಗೆ ಅವಕಾಶ ಇಲ್ಲ. ಯಾರಾದರೂ ಆಸಕ್ತರಿದ್ದು ಲೋ ಬಡ್ಜೆಟ್ ಜಾಗ ಬೇಕು ಅನ್ನೋರಿದ್ದರೆ ಖಂಡಿತ ನನಗೆ ಫೋನ್ ಮಾಡಿ. ಇದ್ರದ್ದು ಇನ್ನೂ ಹೆಚ್ಚಿನ ಮಾಹಿತಿ ಮತ್ತು location ಎಲ್ಲ ತಿಳಿಸ್ಕೊಡ್ತೀನಿ. ಪಬ್ಲಿಕ್ ಫೋರಮ್ನಲ್ಲಿ location ತಿಳಿಸ್ತಾ ಇಲ್ಲ ಈಗ. ವಾಟ್ಸಪ್ ನಂಬರ್ ಇದೆ, ಕೆಳಗೆ ಡಿಸ್ಪ್ಲೇ ಆಗಿರುತ್ತೆ. ಯಾವುದೇ ನಂಬರಿಗೆ ನೀವು ಫೋನ್ ಮಾಡ್ಬೋದು. ಕನೆಕ್ಟಿವಿಟಿ ಆಗಿಲ್ಲ ಅಂತಂದರೆ ವಾಟ್ಸಪ್ ಮಾಡಿ, ಇಲ್ಲ ನೀವು ಫೇಸ್ಬುಕ್ ನಮ್ಮ ಪೇಜ್ ಇದೆ, ಅದರಲ್ಲಿ ಕನೆಕ್ಟ್ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ 4 ಜನಕ್ಕೆ ಶೇರ್ ಮಾಡಿ. ಲೋ ಬಡ್ಜೆಟ್ನಲ್ಲಿ ಯಾರು ಜಾಗ ತೊಗೊಳ್ಬೇಕು ಅನ್ನೋರಿದ್ದರೆ ಅವರಿಗೆ ಅನುಕೂಲ ಆಗುತ್ತೆ. ಇದು ಇನ್ನೊಂದು ರಸ್ತೆಯ ಸಂಪರ್ಕ. Okay, thank you for watching friends.